ಅಂತ ಗೊತ್ತಾಯ್ತಾ ಸರ್ಪ್ರೈಸು? ಇದೇನು? ಆವಾರ ಹೂ. ಆವಾರ ಹೂ ಅಂತಾರೆ, ಆವರೆ ಹೂವು ಅಂತಾರೆ. ಇದು ಏನೇನಕ್ಕೆ ಯೂಸ್ ಮಾಡ್ತಾರೆ ಅಂತ ಹೇಳ್ಬಿಡ್ತೀನಿ. First skin pigmentation, skin whitening. ಇದರಲ್ಲಿ ಸೋಪ್ ಬರುತ್ತೆ, ಇದರಲ್ಲಿ ಶ್ಯಾಂಪೂ ಬರುತ್ತೆ, ಇದರಲ್ಲಿ ಫೇಸ್ ವಾಶ್ ಬರುತ್ತೆ. ಕೇವಲ ಹತ್ತು ರೂಪಾಯಿ. ನಿಮ್ಮ ಮನೆಗೆ ಯಾರಾದರೂ ಸೊಪ್ಪು ತಂದು ಕೊಡೋರು ಯಾರಾದರೂ ನಿಮ್ಗೆ ಪರಿಚಯ ಇದ್ದರೆ ಅವ್ರಿಗೆ ಹೇಳಿ. ನಾನು ಅದೇ ಥರನೇ ಹೇಳಿಬಿಟ್ಟು ಹತ್ತೇ ರೂಪಾಯಿ. ಮಾರ್ಕೆಟಲ್ಲಿ ಇದ್ರ ಬೆಲೆ ಐದರಿಂದ ಏಳು ರೂಪಾಯಿ ಅಂತ ಹೇಳಿದ್ರು, ನನಗೆ ಹತ್ತು ರೂಪಾಯಿ ಮಾರಿದ್ರು. ಇದು ಇದು ತಂದಿಟ್ಕೊಂಡು ಇದನ್ನು ಒಣಗಿಸ್ಕೊಂಡು ಏನೇನಕ್ಕೆ ಯೂಸು ಅಂತ ಹೇಳ್ತೀನಿ. ಇದನ್ನು ನೀವು ಕಸ್ತೂರಿ ಅರ್ಶಿನ ಜೊತೆ ಫೇಸ್ ಪ್ಯಾಕ್ ಆಗಿ ಮೊಸರು ಯೂಸ್ ಮಾಡ್ಕೊಂಡು ಹಾಕ್ಕೊಳ್ಳಿ, ಸೂಪರ್. ಇವತ್ತು ನಾನು ತಂದಿರೋದು ಅತಿ ಅದ್ಭುತವಾದ ಒಂದು ಫೇಸ್ ಪ್ಯಾಕ್. ಯಟ್ ಅಗೇನ್ ಇದಕ್ಕೆ ಪ್ಯಾಚ್ ಟೆಸ್ಟ್ ಮಾಡಿ ಅಂತ ನಾನು ಹೇಳ್ತೀನಿ. Not necessary, but social ಪ್ಲ್ಯಾಟ್ಫಾರ್ಮಲ್ಲಿ ದಯವಿಟ್ಟು ಮಾಡಿ, ಓಕೆನಾ? ಇದು ಪಿಗ್ಮೆಂಟೇಷನ್ಗೆ ರಾಮಬಾಣ, ಸ್ಕಿನ್ ವೈಟ್ನಿಂಗ್ಗೆ ರಾಮಬಾಣ. ಚಾಲೆಂಜ್ ಚಾಲೆಂಜ್ ಮಾಡಿ ಹೇಳ್ತೀನಿ ನಾನು ಎಲ್ಲಿ ಬೇಕಾದರೂ. ಸೊ ನಿಮ್ಗೇನಾರು ಈಗ ವಿಂಟರ್ ಸೀಸನ್ ಸ್ಟಾರ್ಟ್ ಆಗ್ತಿದೆ, ಕೇಳಿ ನೋಡಿ. ಈ ಥರ ನಿಮ್ಗೆ ಸಿಕ್ಕಿದ್ರೆ ಧಾರಾಳವಾಗಿ ತಂದಿಟ್ಕೊಂಡು ಪುಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆವಾರ ಹೂ, ಆವಾರ ಹೂ ಅಂತಾರೆ, ಆವರೆ ಹೂವು ಅಂತಾರೆ. ಪಿಗ್ಮೆಂಟೇಷನ್ ಮಾಯ ಮಾಡೋದ್ರಲ್ಲಿ ಎತ್ತಿದ ಕೈ. ಯಾಕೆ ಅಂದರೆ ಇದರಲ್ಲಿ anti oxidant, anti inflammatory, skin brightening property ಇದೆ. ಇದನ್ನು ಸೋಪ್ಗೆ ಯೂಸ್ ಮಾಡ್ತಾರೆ, ಫೇಸ್ ಮಾಸ್ಕಿಗೆ ಯೂಸ್ ಮಾಡ್ತಾರೆ. ಮತ್ತು ಸ್ಕಿನ್ನಲ್ಲಿ ನೀವೇನಾದ್ರು ಕಪ್ಪು ಅಂದರೆ, ನೀವೇನಾದ್ರು ಸ್ಕಿನ್ ಟೋನ್ ಕಪ್ಪುಗಿದ್ರೆ, frankly speaking thousand percent result ಕೊಡುತ್ತೆ ನಿಮಗೆ, ತೌಸಂಡ್ ಪರ್ಸೆಂಟ್. ಹಳ್ಳಿಗಳ ಕಡೆ ಹೋದರೆ ಫ್ರೀಯಾಗಿ ಸಿಗುತ್ತೆ ರೀ ಇದು. ನಾನೇ ಇದನ್ನು ನಮ್ಮ ಮನೇಲಿ ಡೈಲಿ ಸೊಪ್ಪು ತಂದು ಕೊಡ್ತಾರೆ, ಅವ್ರಿಗೆ ಹೇಳಿ ತರಿಸಿದ್ದೀನಿ. ಇದು ಹತ್ತು ರೂಪಾಯಿ ತೊಗೊಂಡ್ರು. ಅವರು ಅವ್ರೇನು ಹೇಳಿದ್ರು ಗೊತ್ತಾ? ಇದನ್ನು ಐದು ರೂಪಾಯಿಗೆ ಮಾರ್ತಾರಮ್ಮ ಸಿಟಿ ಮಾರ್ಕೆಟಲ್ಲಿ ಅಂತ ಹೇಳಿದ್ರು. ಹಳ್ಳಿಗಳ ಕಡೆ ಫ್ರೀಯಾಗಿ ಸಿಗುತ್ತೆ ಇದು. ಸೋಪ್ ಬಳಸ್ತಾ ಬನ್ನಿ ನೀವು. ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಲಿ ಇದ್ರ ಸೋಪ್ ಮಾಡ್ಕೊಡ್ತೀನಿ. ಇದರಲ್ಲಿ ಫೇಸ್ ಸ್ಕ್ರಬ್ಬು, ಮಾಸ್ಕು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಪಿಗ್ಮೆಂಟೇಷನ್ ಮಾರ್ಕ್ನ ತೆಗೆಯೋದ್ರಲ್ಲಿ ಎತ್ತಿದ ಕೈ, ಅದು ಚಾಲೆಂಜ್ ಮಾಡಿ ಹೇಳ್ತೀನಿ. ಮತ್ತು ಆ್ಯಕ್ನಿ ಇದ್ದರೆ ರಾಮಬಾಣ. ಪಿಂಪಲ್ಸ್ ಮಾರ್ಕ್ ಇರುತ್ತೆ ನೋಡಿ, ಅದು ನೀವು ಕೆಮಿಕಲ್ ಪೀಲ್ಸ್ಗೆಲ್ಲ ಹೋಗ್ತಿರಲ್ಲ, ಅದರಲ್ಲಿ ಇದಿದ್ದೇ ಇರುತ್ತೆ, ಆಯಿತಾ? ಇದ್ರದ್ದು ಒಂದು ಮೆಡಿಸಿನ್ ಇದ್ದೇ ಇರುತ್ತೆ. ಮತ್ತು ಕೆಲವೊಂದು ಕಂಪನಿಗಳು ಇದನ್ನು ಯೂಸ್ ಮಾಡ್ಕೊಂಡು ಇದರಲ್ಲಿ ಕ್ರೀಮ್ಸ್ ಮಾಡ್ತಾಯಿದ್ದಾರೆ. ನಾವು ಕಂಪನಿ ಹೆಸರು ಹೇಳೋಂಗಿಲ್ಲ. ಲಿಕ್ಕೊರೈಸ್ ಇರುತ್ತೆ, ಅದರಲ್ಲಿ ಬಾದಾಮಿ ಇರುತ್ತೆ ಅಂತ ಇದನ್ನು ಹಾಕ್ಕೊಂಡು ಮಾಡ್ತಾರೆ. ಮತ್ತು ಹೈಪರ್ ಪಿಗ್ಮೆಂಟೇಷನ್, ಯೋ ಏನು ಮಾಡಿದ್ರೂ ಹೋಗಲ್ಲ ಅನ್ನೋರಿಗೆ ರಾಮಬಾಣ. ಕೆಲವೊಂದು ಆವಾರ ಹೂ ಮತ್ತು ಅದರದ್ದು ಇದು ತೊಗೊಂಡಿದ್ದೀನಿ, ಮೊಗ್ಗು ಥರ ಇರುತ್ತೆ, ಅದನ್ನು ತೊಗೊಂಡು ಒಂದು ನಾಲ್ಕೈದು ಎಲೆ ತೊಗೊಂಡು ಚೆನ್ನಾಗಿ ಅದನ್ನು ಕುಡಿಯೋ ನೀರಲ್ಲಿ ತೊಳ್ಕೊಳ್ತಿದ್ದೀನಿ. ಹೈಪರ್ ಪಿಗ್ಮೆಂಟೇಷನ್ ಅಂತ ಹೇಳ್ತಿದ್ದೀನಿ, ಅವ್ರಿಗೆ ರಾಮಬಾಣ. ಒಂದು ಅರ್ಧ ಬಟ್ಲು ತೊಗೊಂಡಿದ್ದೀನಿ, ಓಕೆ. ಇದು ಫ್ರೆಶ್ ಆಗಿದ್ದರೂ ಒಳ್ಳೆಯದು, ಒಣಗಿದ್ರೂ ಒಳ್ಳೆಯದು. ಈ ಒಣಗಿರೋದನ್ನೇ ಈಗ ಮಾರ್ತಿರೋದು ಕೆಲವರು ಅಲ್ವಾ? ಈಗ ಒಂದು ಕುಟಾಣಿ ತೊಗೊಂಡು ಚೆನ್ನಾಗಿ ಅದನ್ನು ಜಜ್ಕೊಳ್ತಾ ಇದ್ದೀನಿ. ಒಂದು ಚೂರು ನೀರಿರಬಾರ್ದು, ರೋಸ್ ವಾಟ್ರು ಏನೂ ಬೇಡ. ಇವತ್ತಿನ ವೀಡಿಯೋಲಿ ಮೊಸರು, ಹಾಲು, ಲೋ ರೋಸ್ ವಾಟ್ರು, ಗ್ಲಿಸ್ರೀನು ಯಾವುದು ಯೂಸ್ ಮಾಡ್ತಿಲ್ಲ ನಾನು, ಓಕೆನಾ? ನೋಡಿ, ಇದು ತೊಗೊಂಡು ಚೆನ್ನಾಗಿ ಅದನ್ನು ಚೆನ್ನಾಗಿ ಜಜ್ಕೊಳ್ತೀನಿ. ಅದು ರಸ ಬರಬೇಕು, ಅಲ್ಲಿವರೆಗೂ ಜಜ್ಕೊಳ್ತೀನಿ. ಸೊ ನಿಮಗೆ ಈಗ ವಿಂಟರ್ ಇದೆ, ಆಯಿತಾ? ನಿಮ್ಗೆ ಎಲ್ಲ ಕಡೆ ಇದು ಅವೈಲಬಲ್ ಇದೆ.
ಚೆನ್ನಾಗಿ ಅದು ಜಜ್ಕೊಳ್ತೀನಿ. ಅದು ರಸ ಬಿಡಬೇಕು ನನಗೆ, ಅಲ್ಲಿವರೆಗೂ ಚೆನ್ನಾಗಿ ಜಜ್ಕೊಳ್ತೀನಿ. ಇದೊಂದು ಹೂ ತಂದಿಟ್ಕೊಳ್ಳಿ, ಒಂದು ಕಟ್ಟಷ್ಟು. ನಾನು ಹೇಳ್ದಂಗೆ ಹತ್ತು ರೂಪಾಯಿಗೆ ಪ್ರತಿಯೊಂದು ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸು ಮಾಯ ಆಗುತ್ತೆ ಇದರಲ್ಲಿ, ಆಯಿತಾ? ಚೆನ್ನಾಗಿ ಜಜ್ಕೊಳ್ತೀನಿ ಎರಡರಿಂದ ಮೂರು ನಿಮಿಷ. ನೋಡಿ ಫ್ರೆಂಡ್ಸ್, ಈ ಮಟ್ಟಿಗೆ ಒಳ್ಳೆ ಅರ್ಧಂಬರ್ಧ ಚಟ್ನಿ ಗ್ರೂಪ್ ಇದು ಮಾಡ್ಕೊಳ್ತೀವಲ್ಲ, ಜಜ್ಕೊಳ್ತೀವಲ್ಲ, ಆ ಥರ ಇರಬೇಕು ನೋಡಿ. ಚೆನ್ನಾಗಿ ಕ್ರಷ್ ಮಾಡಿದ್ದೀನಿ ನಾನೆಲ್ಲೂ ನೀರು ಏನೂ ಉಪಯೋಗಿಸಿಲ್ಲ, ಅದು ರಾ ಏನಿತ್ತು ಅಷ್ಟೇ. ಗೊತ್ತಾಗ್ತಿದೆಯಾ ನಿಮ್ಮ ಕನ್ಸಿಸ್ಟೆನ್ಸಿ? ಈಗ ಒಂದು ಬೌಲ್ ತೊಗೊಂಡು ಅದನ್ನು ನೀವು ಒಂದು ಬಟ್ಟೆಯಲ್ಲೋ ಒಂದು ಫಿಲ್ಟ್ರಲ್ಲೋ ಇದು ಮಾಡ್ಕೊಳ್ಳಿ. ನಾನು ಡೈರೆಕ್ಟಾಗಿ ಅದರದ್ದು ರಸ ತಗೊಳ್ತಾ ಇದ್ದೀನಿ, ನಿಮ್ಗೆ ಕಾಣ್ತಿರ್ಬೋದು. ಡೈರೆಕ್ಟಾಗಿ ಅದ್ರ ರಸ ತಗೊಳ್ತಿದ್ದೀನಿ. ನನಗಿದೇ ಇಂಪಾರ್ಟೆಂಟ್, ಈಗ ಈ ರಸನೇ ಬೇಕಾಗಿರೋದು. ಇದಕ್ಕೆ ಎರಡು ಪವರ್ಫುಲ್ ಇಂಗ್ರೀಡಿಯೆಂಟ್ ಹಾಕ್ತೀನಿ, ಮತ್ತು ಒಂದು ಸ್ಕಿನ್ ವೈಟ್ನಿಂಗು ಪಿಗ್ಮೆಂಟೇಷನ್ಗೆ ರಾಮಬಾಣದ ಒಂದು ಹಾಕ್ತೀನಿ. ಆ ಎರಡು ಇಂಗ್ರೀಡಿಯೆಂಟು ರಾಮಬಾಣ, ಬಟ್ ಎಲ್ಲದಕ್ಕೆ ನಾವು ಪವರ್ಫುಲ್ ಒಂದು ಹಾಕ್ತಿದ್ದೀನಿ ಇಂಗ್ರೀಡಿಯೆಂಟು. ಸೊ ಟೋಟಲಾಗಿ ಮೂರು ಆಯಿತಾ. ಮತ್ತು ಮೊಸರು ಹಾಲು ಏನೂ ಹಾಕಲ್ಲ. ಇದರಲ್ಲಿ ಏನೇನು ಮಿಕ್ಸ್ ಮಾಡ್ತೀನಿ, ಶತಾವರಿ. ಶತಾವರಿ ಪಿಗ್ಮೆಂಟೇಷನ್ನ ಡಿಫ್ರೆಂಟ್ ಮಲ್ಟಿಪಲ್ ಆ್ಯಂಗಲ್ಸಲ್ಲಿ ಅದು ಸಂಶೋಧನೆ ಮಾಡಿ ಹೇಳಿದ್ದಾರೆ, ಅದು ಪಿಗ್ಮೆಂಟೇಷನ್ಗೆ ರಾಮಬಾಣ ಅಂತ. ಓಕೆ, ಅದು ಇಂಟೇಕು ಆಗುತ್ತೆ. ಡಿಸ್ಕಲರೇಷನ್ ಇದ್ದರೆ ಆ್ಯಂಟಿ ಆಕ್ಸಿಡೆಂಟ್ ಬೆನಿಫಿಟ್ಸ್ ಯಥೇಚ್ಛವಾಗಿದೆ. ಮತ್ತು ಇದಕ್ಕೆ ಮುಲತಿ ಹಾಕ್ತಿದ್ದೀನಿ. ಮುಲತಿ ಹೇಳಲೇಬೇಡಿ, ಅದು ಅಮೃತ ಅಂತಲೇ ಹೇಳ್ತೀನಿ ಬಂಗಿರೋರಿಗೆ, ರಾಮಬಾಣ ಅದು. ಆಲಮ್ ಹಾಕ್ತಿದ್ದೀನಿ, ಶೋಧಿಸ್ಕೊಂಡಿರೋ ಆಲಮ್ ಅಂದರೆ ಶುದ್ಧೀಕರಣ ಆಲಮ್ ಭಸ್ಮ ಅಂತ ಹೇಳಿದೆ. ಅದನ್ನು ಯಾರೋ ಒಬ್ಬರು ನನಗೆ ಕಮೆಂಟ್ ಹಾಕಿದ್ರು, ಆಲಮ್ಮು ಸುಟ್ಟೋಯ್ತು ಅಂತ ಹಾಕಿದ್ರು. ಆ ಸುಟ್ಟೋಗಿರೋದನ್ನ, ಕಪ್ಪಗಾಗಿರೋದನ್ನ ದಯವಿಟ್ಟು ಯೂಸ್ ಮಾಡಬೇಡಿ. ಭಸ್ಮ ಅಂದರೆ ಇದೇ ಕಲರ್ ಇರುತ್ತೆ, ಇದೇ ಥರ ಪ್ರೊಸೀಜರ್ ಇದೆ ಅಂತ ನಾನು ಐರನ್ ತವದಲ್ಲಿ ಎರಡು ಸಲ ಮಾಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಕಪ್ಪಗಾಗಿರೋದನ್ನ ದಯವಿಟ್ಟು ಭಸ್ಮನ ಉಪಯೋಗಿಸ್ಕೋಬೇಡಿ, ಸ್ಕಿನ್ಗೆ ಏನಾದ್ರು ಪ್ರಾಬ್ಲಮ್ ಆಗ್ಬೋದು. ಓಕೆ, ನಾವು ಯಾವ ಮೆಥಡಲ್ಲಿ ಹೇಳಿರ್ತೀವೋ ಆ ಮೆಥಡಲ್ಲಿ ಮಾಡಿ. ಆ ರಸ ಏನಿದೆಯೋ ಆವರ ಹೂ ರಸ, ಆವರೆ ಹೂವು ಅಂತ ಹೇಳ್ತೀವಿ. ಆ ರಸದಲ್ಲಿ ನಾವು ಶತಾವರಿ ಮತ್ತು ಮುಲತಿ ಎರಡು ಚಿಟಿಕೆಯಷ್ಟು ಆಲಮ್ಮು, ಆಲಮ್ ಅನ್ನೋಕ್ಕಿಂತ ಆಲಮ್ ಭಸ್ಮ ಅಂತ ಹೇಳ್ತೀನಿ, ಯಾಕಂದರೆ ಅದು ಭಸ್ಮ ಮಾಡಿದ್ವಿ. ಓಕೆ, ತವದಲ್ಲಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಸೊ ಇವತ್ತು ನಾನು ಬಳಸಿರೋದು, ನೀವು ಎಲ್ಲೂ ನೀರು ಬಳಸೋಂಗಿಲ್ಲ, number one point. Second point, ನಾನು ಏನೇನು ಪ್ರಾಡಕ್ಟ್ ಹಾಕಿದ್ದೀನೋ ಪ್ರತಿಯೊಂದಕ್ಕೂ ನೀವು ಪ್ಯಾಚ್ ಟೆಸ್ಟ್ ಮಾಡಬೇಕು. ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಸ್ವಲ್ಪ ಅಲೋವೆರಾ ಜೆಲ್ ತಗೊಳ್ತೀನಿ. ಮುಖನ ರೆಟಿನಾಲ್ ಹಸಿ ಹಾಲು ಕ್ಲೀನ್ ಮಾಡಿರಬೇಕು, ಅದನ್ನು ನಾನು ಹೇಳ್ತಾನೇ ಬರ್ತಿದ್ದೀನಿ, ಓಕೆನಾ. ಅಲೋವೆರಾಲಿ ಆ್ಯಂಟಿ ಆಕ್ಸಿಡೆಂಟ್ ಇದೆ, ಪಿಗ್ಮೆಂಟೇಷನ್ ತೆಗೆಯೋ ಶಕ್ತಿ ಇದೆ. ಆಲಮ್ ದಿನ ಯೂಸ್ ಮಾಡಿ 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 ನಿಮ್ಮ ಮುಖ ಸ್ಕಿನ್ ಟೋನೇ ಚೇಂಜ್ ಆಗುತ್ತೆ. ಓಕೆನಾ friends, just two to three minutes massage ಮಾಡಿದ್ದೀನಿ. ಈಗ ಆ ಪ್ಯಾಕ್ ಏನು ಮಾಡ್ಕೊಂಡಿದ್ದೀನ, ಪ್ಯಾಕ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಆವಾರ ಹೂ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡಿದ್ದೀನಿ ನಿಮ್ಮ ಎದುರಿಗೆ, ಅದರಲ್ಲೇ ಇರಬೇಕು. ಓಕೆ, ಇಲ್ಲಿ ನಾನು ಬಳಸಿರೋದು ಶತಾವರಿ. ಓಕೆ, ಶತಾವರಿ ಬೆನಿಫಿಟ್ಸ್ ನಾನು ಡೀಟೇಲಾಗಿ ನಿಮಗೆ ಕೊಟ್ಬಿಟ್ಟಿದ್ದೀನಿ.
ಸೊ ಈ ಸೀಸನಲ್ಲಿ ನಿಮ್ಗೆ ಯಥೇಚ್ಛವಾಗಿ ಸಿಗುತ್ತೆ ಆವರ ಹೂ, ತರಿಸ್ಕೊಳ್ಳಿ. ಓಕೆ, ಸುಮಾರು ಜನ ನನಗೆ ಹೇರ್ ರಿಮೂವಿಂಗ್ ಹೇಳಿ ಹೇಮಾ ಅಂತ ಕೇಳ್ತಿದ್ರೆ ಡೆಫಿನೆಟಾಗಿ ನಾನು ಹೇಳ್ತೀನಿ, ಮಾಡೋಣ ಅದನ್ನು ನೆಕ್ಸ್ಟ್. ಓಕೆ, ಇದು ಶತಾವರಿ ಸ್ವಲ್ಪ ಕಡಲೆ ಹಿಟ್ಟು ಥರ ಇರುತ್ತೆ, ಸ್ವಲ್ಪ ಡ್ರೈ ಅನಿಸ್ಬೋದು ನಿಮಗೆ. ಒಂದು ಏಯ್ಟ್ ಮಿನಿಟ್ಸ್ ಆದಮೇಲೆ ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್. ಸೊ ಕಣ್ಣು ಮುಚ್ಕೊಂಡು ನಿಮ್ಮ ಮನೆ ಹತ್ರ ಯಾರಾದರೂ ಸೊಪ್ಪೆಲ್ಲ ಮಾರ್ತಿರ್ತಾರಲ್ಲ ಅವ್ರನ್ನ ಕೇಳಿ ನೋಡಿ. ಅವರು ಮಾರ್ಕೆಟ್ಗೆ ಹೋಗಿರ್ತಾರೆ, ಯೂಶ್ವಲಿ ಎವ್ರಿ ಡೇ ಹೋಗೋ ಪದ್ಧತಿ ಇರುತ್ತೆ. ಸೊ ನಾ ಹೇಳ್ತಾ ಇರೋದು ಬೆಂಗಳೂರಲ್ಲಿರೋರಿಗೆ, ಹಳ್ಳಿಗಳ ಕಡೆ ಹೋದರೆ ಫ್ರೀಯಾಗಿ ಸಿಗುತ್ತೆ ಮರದಲ್ಲಿ. ಸೊ ಏನು ಮಾಡೋದಿಲ್ಲ, ಅಟ್ಲೀಸ್ಟ್ ನಾವು ಟೆನ್ ರುಪೀಸ್ ಪೇ ಮಾಡಲೇಬೇಕಾದ ಅವ್ರಿಗೆ. ಆಲಮ್ ಹಾಕಿದ್ದೀನಿ, ಸ್ಕಿನ್ ವೈಟ್ನಿಂಗು, ಬ್ರೈಟ್ನಿಂಗು. ಅವರ ಹೂವು ಹೇಳೋದೇ ಬೇಡ, ಶತಾವರಿ ಅಮೃತ ಅಂತಲೇ ಹೇಳ್ತೀನಿ. ಅದ್ರ ಜೊತೆಗೆ ನಾನು ಮಿಕ್ಸ್ ಮಾಡಿರೋದು ಮುಲತಿ, ಪಿಗ್ಮೆಂಟೇಷನ್, ಆಲಮ್. ಸೊ ಒಂದು ಸ್ಮಾಲ್ ಕ್ಲಾರಿಫಿಕೇಷನ್ ಕೊಟ್ಬಿಡ್ತೀನಿ ಈ ಮಧ್ಯದಲ್ಲಿ. ಸುಮಾರು ಜನ ನಮ್ಮ ಆಯುರ್ವೇದದ ಬ್ರ್ಯಾಂಡೇ ತೊಗೊಳ್ತಿದ್ದೀರಾ, ಅವ್ರದ್ದು ವೆಬ್ಸೈಟ್ ಇಲ್ಲ. ಯಾಕೆ ಅಂದರೆ ವೆಬ್ಸೈಟ್ ಲಾಂಚ್ ಮಾಡಬೇಕಾದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು, ಎಲ್ಲರಿಗೂ ಅಫೋರ್ಡಬಲ್ ಇರೋಲ್ಲ ಅದು, ಅಲ್ವಾ? ಈಗ ನನಗೆ ಇಷ್ಟೊಂದು ಪ್ರಾಡಕ್ಟ್ಸ್ ಮಾಡ್ತಾಯಿದ್ದೀನಿ, ನನಗೆ ಸುಮಾರು ಜನ ಹೇಳ್ತಾರೆ ಹೇಮಾ ನೀವೇ ಪೌಡರ್ಸ್ನ ರೆಡಿ ಮಾಡಿ ಮಾಡಿ ಅಂತ. ಅಕಸ್ಮಾತ್ ಇನ್ ಫ್ಯೂಚರಲ್ಲಿ ನಾನು ಮಾಡಲ್ಲ, ಮಾಡಿದ್ರೂ ನಾನು ವೆಬ್ಸೈಟ್ ಅಂತೂ ಮಾಡಲ್ಲ, ಯಾಕಂದರೆ I can't afford so much, ಆಯಿತಾ? ಇದನ್ನು ಫ್ರ್ಯಾಂಕಾಗಿ ಹೇಳ್ಬಿಡ್ತೀನಿ. ಅದೇ ದುಡ್ಡಿದ್ರೆ ನಾನು ಬೇರೆ ಏನಕ್ಕಾದರೂ ಯೂಸ್ ಮಾಡ್ಕೊಳ್ತೀನಿ, ಯಾಕಂದರೆ we need to pay in lakhs website ಮಾಡೋಕ್ಕೋಸ್ಕರ. ಸೊ ನಂಬಿಕೆ ಇದ್ದರೆ ತೊಗೊಳ್ಳಿ ಅಷ್ಟೇ ನಾ ಹೇಳಬಲ್ಲೆ. ಯಾಕಂದ್ರೆ ನನ್ನ ಚಾನಲಲ್ಲಿ ನಿಮಗೆ ನಂಬಿಕೆ ಇದೆಯಾ? ಆಮೇಲೆ ಇನ್ನೊಂದು ಡೈದ ಬಗ್ಗೆ ಒಂದು ಕ್ಲಾರಿಫಿಕೇಷನ್ ಕೊಟ್ಬಿಡ್ತೀನಿ. ಒಬ್ಬರು ಮ್ಯಾಮ್ ಕಮೆಂಟ್ ಹಾಕಿದರು, ನಾನು ಯೂಸ್ ಮಾಡಿರೋದು organic dye ma'am, organic dye. Organic ಡೈಗೂ chemical ಡೈಗೂ ಅಜಗಜಾಂತರ ವ್ಯತ್ಯಾಸ ಇದೆ, ಆಯಿತಾ? ನೀವು ಕೆಮಿಕಲ್ ಡೈ ಹಾಕಿ ಸೋಪ್ ಹಾಕಿ ತಿಕ್ಕಿದ್ರು ಅದು ಹೋಗಲ್ಲ, ಯಾಕೆಂದರೆ forty five days forty forty five days ಇರುತ್ತೆ. ಬಟ್ ಇದು ಆ ಥರ ಅಲ್ಲ. ಸೊ ನಾನು ಹೆಲ್ತ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಾ ಹೇಳಿದ್ದು black henna, not the commercialised point of view. Commercialised point of view chemical dye. ನಾನು ಕೆ ಕಮರ್ಷಿಯಲೈಸ್ಡ್ ನನ್ನ ವೀಡಿಯೋಸ್ ಇಲ್ಲವೇ ಇಲ್ಲ. All my videos are organic. So ನಾನು ಕೆಮಿಕಲ್ ಯೂಸ್ ಮಾಡಲ್ಲ ಅನ್ನೋ ಮಟ್ಟಕ್ಕೆ ನಾನು ಬ್ಲ್ಯಾಕ್ ಹೆನ್ನ ಅಂತಂದಿದ್ದು. ಸೊ ಒಬ್ಬರು ಮ್ಯಾಮು ಅವ್ರಿಗೆ ಅರ್ಥ ಆಗಿರುತ್ತೆ ಅನಿಸುತ್ತೆ.
ಯಾರು ಅಂತ. ಸೊ ನೀವು ಬ್ಲ್ಯಾಕ್ ಹೆನ್ನಾನ ಕೆಮ್ ಕಮರ್ಷಿಯಲೈಸ್ಡಾಗಿ ನೋಡಬೇಡಿ. ಅದು ಇಪ್ಪತ್ತೊಂದು ದಿನ ಮೂವತ್ತು ದಿನ ಇರುತ್ತೆ ಅಂದರೆ ನಮ್ಮ ಹೆಲ್ತ್ ಬೆನಿಫಿಟು ಇದೆ ಅದರಲ್ಲಿ. ಕೆಮಿಕಲ್ ಡೈ ಹಾಕ್ಕೊಂಡು ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ ಏನೇನು ಸೈಡ್ ಎಫೆಕ್ಟ್ಸ್ ಆಗುತ್ತೆ ಅಂತ, ಹೇರ್ ಫಾಲಿಂದ ಹಿಡಿದು. ಅವಾಗ ಚೆನ್ನಾಗಿರುತ್ತೆ, ಕೂದಲು ಕಪ್ಪಗಿದೆ ಫೈನ್ ಓಕೆ. ಇವಾಗ ನಂದು ನೋಡಿ ಡೈ ಹಾಕ್ಕೊಂಡಿದ್ದೀನಿ, ಆಲ್ಮೋಸ್ಟ್ ಒನ್ ವೀಕ್ ಆಗ್ತಿದೆ, ಕಪ್ಪಗೆ ಇದೆ ಅಲ್ವಾ? ಸೊ ನಾವು ಏನು ಮಾಡಿಕೊಂಡ್ರು ಹೆಲ್ತ್ ಪಾಯಿಂಟ್ ಆಫ್ ವ್ಯೂ, ನಾನೇನಕ್ಕೆ ಪ್ಯಾಚ್ ಟೆಸ್ಟ್ ಪ್ಯಾಚ್ ಟೆಸ್ಟ್ ಅಂತ ಹೇಳಿ ಹೆಲ್ತ್ ಪಾಯಿಂಟ್ ಆಫ್ ವ್ಯೂಗೆ ಇದು ನಿಮ್ಗೆ ಸೆಟ್ ಆಗುತ್ತಾ, ಇದು ನಿಮ್ಗೆ ಸೆಟ್ ಆಗಲ್ವಾ ಅಂತ ಎಲ್ಲ ಕಮರ್ಷಿಯಲೈಸ್ಡಾಗಿ ನೋಡೋಕ್ಕಾಗಲ್ಲ ಅಲ್ವಾ? I hope ma'am ನಿಮ್ಗೆ ಕ್ಲಿಯರ್ ಮಾಡಿದ್ದೀನಿ ಪಾಯಿಂಟು. ಆಮೇಲೆ ನೀವು ಫುಲ್ ಕೂದಲು ಹಾಕಿಲ್ಲ ಅಂತ ಹೇಳಿದರೆ ನನಗೆ ಫುಲ್ಲು ಬಿಳಿ ಕೂದಲಿತ್ತು. ಪ್ರೀವಿಯಸ್ ವೀಡಿಯೋಸ್ ನೋಡಿ ಡೈ ಮುಂಚಿಂದು ಆಯಿತಾ, ಈಗಿನ ವೀಡಿಯೋಸ್ ನೋಡಿ. ಸೊ ನಾನು ನೀಟಾಗಿ ಡೈ ಹಚ್ಚಿದ್ದೀನಿ, ಕೈಯಲ್ಲೇ ಹಚ್ಚಿದ್ದೀನಿ, ಬ್ರಷಲ್ಲಿ ಆಗಲ್ವೇನೋ ಅಂತ. ಸೊ ಎರಡು ಪಾಯಿಂಟ್ ನಿಮ್ಗೆ ಕ್ಲಿಯರ್ ಮಾಡಿದ್ದೀನಿ ಮ್ಯಾಮ್, ಯಾರು ಅಂತ ಅವ್ರಿಗೆ ಗೊತ್ತಿರುತ್ತೆ, ಹೆಸರು ಹೇಳೋದು ಬೇಡ. ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ಆಲಮ್ ಹಾಕಿದ್ದೀವಿ, ಆ ಶೈನಿಂಗ್ ಇರುತ್ತೆ. ಮುಖ ನಾನೆಲ್ಲೂ ವಾಶ್ ಮಾಡಲ್ಲ, ಓಕೆನಾ? ಯಾಕಂದರೆ ನಾನು ಅಲೋವೆರಾ ಜೆಲ್ದು ಮಸಾಜ್ ಮಾಡಿದ್ದೀನಿ. ಹತ್ತು ರೂಪಾಯಿಲೂ ಪಿಗ್ಮೆಂಟೇಷನ್ ವಾಸಿ ಆಗುತ್ತೆ. ನಾನು ಹೇಳ್ದಂಗೆ ದುಡ್ಡು ಒಂದು ಏನು ಕ್ರೈಟೀರಿಯಾ ಅಲ್ಲ ನಿಮ್ಮ ಬ್ಯೂಟಿ ಇದಕ್ಕೆ, ಆಯಿತಾ? ಸೊ ಹತ್ತು ರೂಪಾಯಿಲೂ ವಾಸಿ ಆಗುತ್ತೆ. ನೀವೇನಾದ್ರು ಹಳ್ಳಿಗಳ ಕಡೆ ಇದ್ದರೆ ನಿಮಗೆ ಫ್ರೀಯಾಗಿ ಹತ್ತು ರೂಪಾಯಿ ಖರ್ಚು ಮಾಡೋದು ಬೇಡ. ನಾನಾದರೂ ಹತ್ತು ರೂಪಾಯಿ ಕೊಟ್ಟು ತೊಗೊಂಡು ಬಂದೆ ಅದನ್ನು, ಓಕೆನಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಹೈಪ್ ಮಾಡಿ. ಕಂಟೆಂಟ್ ಇಷ್ಟ ಆದಲ್ಲಿ ಆರ್ಗ್ಯಾನಿಕ್ ಡೈಗೂ ಕೆಮಿಕಲ್ ಡೈಗೂ ತುಂಬ ವ್ಯತ್ಯಾಸ ಇದೆ. ನಾನು ಪ್ರತಿಯೊಂದು ವೀಡಿಯೋಸಲ್ಲಿ ಹೆಲ್ತ್ ಪಾಯಿಂಟ್ ಆಫ್ ವ್ಯೂ ಇಟ್ಕೊಂಡು ನಾನು ವೀಡಿಯೋಸ್ ಮಾಡ್ತೀನಿ. ಪಾಸ್ಟಸ್ ಮಾಡಿ ಅಂತ ಹೇಳ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ಶೈನಿಂಗ್ ಆಲಮ್ದು, ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇವತ್ತಿನ ವೀಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್, ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಹೋಗಲ್ಲ. ಇನ್ನೇನೋ ಡೌಟ್ಸು ಕ್ಯೂರೀಸ್ ಇದ್ದರೆ let me no. ನಿಮ್ಗೆ ಏನಾದ್ರು ಪ್ರಾಡಕ್ಟ್ಸು ಇನ್ಫಾರ್ಮೇಷನ್ ಬೇಕಾದರೆ let me no. ಸ್ವಲ್ಪ ಡಿಲೇ ಆಗುತ್ತೆ, ಕೊರಿಯರ್ ಚಾರ್ಜಸ್ ಅವ್ರು ತೊಗೊಂಡೇ ತೊಗೊಳ್ತಾರೆ ಅಂತ ಹೇಳ್ತಾ ಹೋಗ್ತೀನಿ.